ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಮ್ಮ ಟೆಂಪಲ್ ಸ್ಟೋರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾರಿಗೆಲ್ಲ ಇಷ್ಟ ಇಲ್ಲ, ಯಾರಿಗೆಲ್ಲ ಬಯಕೆ ಇಲ್ಲ, ಮತ್ತು ಯಾರು ಕನಸು ಕಂಡಿಲ್ಲ, ನಮಗೂ ಒಂದು ಸ್ವಂತ ನಿವೇಶನ ಬೇಕು, ಮನೆ ಬೇಕು, ಸೈಟ್ ಬೇಕು, ಮತ್ತು ಭೂ ವಿವಾದಗಳನ್ನು ಪರಿಹರಿಸಿಕೊಳ್ಳಬೇಕು ಎಂಬ ಬಯಕೆ ಯಾರಿಗಿಲ್ಲ ಹೇಳಿ? ಏನಾದರೂ ನಿಮಗೂ ಈ ಬಯಕೆ ಇದ್ದರೆ, ಈ ಇಷ್ಟ ನೆರವೇರಿಸಬೇಕೆಂದರೆ, ಈ ನೀವು ಮನೆ ಕಟ್ಟುವ ಆಸೆ ಇದ್ದರೆ, ಜಾಗ ಸೈಟು ತಗೊಳ್ಕೊಳ್ಳುವ ಆಸೆ ಇದ್ದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಈ ದೇವಸ್ಥಾನ ಇರುವುದು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಕಲ್ಲಳ್ಳಿಯಲ್ಲಿ ಪ್ರಸಿದ್ಧವಾದ ಕ್ಷೇತ್ರ ಶ್ರೀ ಭೂವರಾಹ ಸ್ವಾಮಿ ದೇವಾಲಯಕ್ಕೆ ಒಮ್ಮೆ ಭೇಟಿ ಭೇಟಿ ಕೊಡಲೇಬೇಕು. ಸೈಟ್ ತೆಗೆದುಕೊಳ್ಳಲು, ಸ್ವಂತ ಮನೆ ಕಟ್ಟಲು, ನಿಮ್ಮದೇ ಯಾವುದೇ ಆದಂಥ ಭೂ ವಿವಾದ ಪರಿಹಾರ ಮಾಡಿಕೊಳ್ಳಲು ಹಾಗೂ ರಾಹು ದೋಷ ನಿವಾರಣೆಗೆ ಪರಿಹಾರ ಸಿಗುತ್ತದೆ. ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ ಹಾಗೂ ಇದೇ ತರಹದ ಹೊಸ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದೇವಸ್ಥಾನ ಮೈಸೂರಿನಿಂದ ನಲವತ್ತೈದು ಕಿಲೋಮೀಟರ್ ಇದೆ, ಬೆಂಗಳೂರಿನಿಂದ ನೂರ ಎಂಬತ್ತು ಕಿಲೋಮೀಟರ್ ಇದೆ ಹಾಗೂ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿನಿಂದ ಬೆಳಗ್ಗೆ ಏಳುವರೆ ಕರೆಕ್ಟಾಗಿ ನೇರವಾದ ದೇವಸ್ಥಾನಕ್ಕೆ ಬಸ್ಸಿದೆ. ಅದರಲ್ಲಿ ಮಹಿಳೆಯರಿಗೆ ಉಚಿತವಿದೆ. ಹಾಗೂ ಹಾಸನದಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಕೆ ಆರ್ ಪೇಟೆಯಿಂದ ಹತ್ತೊಂಬತ್ತು ಕಿಲೋಮೀಟರ್ ಇದೆ. ಕೆ ಆರ್ ಪೇಟೆಯಿಂದ ಬಸ್ ಮತ್ತು ಆಟೋಗಳ ಸೌಲಭ್ಯಗಳು ಕೂಡ ನಿಮಗೆ ದೊರೆಯುತ್ತದೆ. ಹಾಗೂ ದೇವಸ್ಥಾನದ ಸಮಯ ನೋಡಲು ಹೋದರೆ ಬೆಳ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಪೂಜೆ ಪ್ರಾರಂಭವಾದರೆ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಹಾಗೂ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಪೂಜೆ ಶುರುವಾದರೆ ರಾತ್ರಿ ಏಳು ಗಂಟೆವರೆಗೂ ದೇವಸ್ಥಾನ ತೆರೆದಿರುತ್ತದೆ. ಈ ದೇವಸ್ಥಾನದಲ್ಲಿ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸವಿದ್ದು, ಭೂದೇವಿಯು ಸ್ವಾಮಿಯ ಎಡಭಾಗದ ತೊಡೆಯ ಮೇಲೆ ಆಸೀನರಾಗಿರುವುದು ಇಲ್ಲಿನ ವಿಶೇಷವಾಗಿದೆ. ಮಹಾವಿಷ್ಣುವಿನ ಮೂರನೇ ಅವತಾರವಾದ ವರಾಹಸ್ವಾಮಿಯು ಹಿರಣ್ಯಾಕ್ಷನಿಂದ ಭೂದೇವಿಯನ್ನು ಸಂರಕ್ಷಿಸಿ ಅಭಯವನ್ನು ನೀಡಿ ನೆಲೆಯನ್ನು ನಿಂತ ಪುಣ್ಯ ಕ್ಷೇತ್ರವಾಗಿದೆ. ದೇವಾಲಯದಲ್ಲಿ ಹದಿನೆಂಟು ಅಡಿ ಎತ್ತರದ ವರಾಹಸ್ವಾಮಿ ವಿಗ್ರಹವಿದೆ. ಇದರಲ್ಲಿ ವರಾಹಸ್ವಾಮಿಯು ಭೂದೇವಿಯನ್ನು ತನ್ನ ಎಡಭಾಗದ ತೊಡೆಯ ಮೇಲೆ ಕೂರಿಸಿಕೊಂಡಿರುತ್ತಾರೆ. ದೇವಾಲಯವು ಹೇಮಾವತಿ ನದಿಯ ತೀರದಲ್ಲಿ ಇರುವುದರಿಂದ ನಿರ್ವಹಣೆಯು ನದಿಯ ಪ್ರವಾಹದಿಂದ ಕೂಡ ಪ್ರಭಾವಿತವಾಗಿರುತ್ತದೆ. ಇಲ್ಲಿ ಎರಡು ರೀತಿಯ ಪೂಜೆ ಮಾಡ್ತಾರೆ, ಒಂದು ಮಣ್ಣಿನ ಪೂಜೆ ಹಾಗೂ ಒಂದು ಇಟ್ಟಿಗೆಯ ಪೂಜೆ. ಮನೆ ಕಟ್ಟಬೇಕು ಅಂತ ಆಸೆ ಇರೋರು ಮಣ್ಣಿನ ಪೂಜೆ ಮಾಡಿಸಿ ಮಣ್ಣನ್ನು ತೊಗೊಂಡೋಗಿ ಮಣ್ಣಿನ ಪೂಜೆ ಮಾಡ್ತಾರೆ. ಆಗಲೇ ಮಣ್ಣು ಮನೆ ಕಟ್ಟೋಕ್ಕೆ ಶುರು ಸ್ಟಾರ್ಟ್ ಮಾಡಿರೋರು ಇಟ್ಟಿಗೆ ಪೂಜೆ ಮಾಡಿಸ್ಕೊಂಡು ಆ ಇಟ್ಟಿಗೆಯಿಂದ ಮನೆಯನ್ನು ಕಟ್ಟುತ್ತಾರೆ. ಮೊದಲು ನಾವು ದೇವಾಲಯದ ಬಲಭಾಗಕ್ಕೆ ಹೋಗಿ ಅಲ್ಲಿನ ಮಣ್ಣಿನ ರಾಶಿ ಇರುತ್ತದೆ. ಆ ಮಣ್ಣಿನ ರಾಶಿಯಿಂದ ಮೂರು ಇಡೀ ಮಣ್ಣನ್ನು ಒಂದು ಕವರ್ಗೆ ಹಾಕಿಕೊಂಡು ದೇವರ ಗರ ಗರುಡಗಂಬದ ಮುಂದೆ ನಿಂತು ನಮ್ಮ ಮನಸ್ಸಿನಲ್ಲಿ ಏನು ಬಯಕೆ ಕನಸಿರುತ್ತೆ ಅದನ್ನು ಬೇಡಿಕೊಂಡು ಹನ್ನೊಂದು ಪ್ರದಕ್ಷಿಣೆ ಮಾಡಬೇಕು. ಹಾಗೆ ಎರಡು ಇಟ್ಟಿಗೆಯನ್ನು ತೆಗೆದುಕೊಂಡು ಬೇಡಿಕೊಂಡು ಹನ್ನೊಂದು ಪ್ರದಕ್ಷಿಣೆಯನ್ನು ಕೂಡ ಹಾಕಿ ನಾವು ಬೇಡಿಕೊಳ್ಳಬೇಕು. ನಂತರ ಇನ್ನೂರು ರು ಕೊಟ್ಟು ಟೋಕನ್ ತೆಗೆದುಕೊಂಡರೆ ಮಣ್ಣು ಮತ್ತು ಇಟ್ಟಿಗೆಯನ್ನು ಪೂಜೆ ಮಾಡಿ ತೀರ್ಥ, ಅರಿಶಿನ ಹಾಗೂ ತುಳಸಿ ದಳದ ಜೊತೆಗೆ ಮಂತ್ರಗಳನ್ನು ಹೇಳಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಹೇಳಿಕೊಡುತ್ತಾರೆ. ಇದನ್ನು ಮೃತ್ತಿಕಾ ಪೂಜೆ ಅಂತಲೂ ಕರೆಯುತ್ತಾರೆ. ಅದನ್ನು ನಂತರ ಮಣ್ಣನ್ನು ಬಿಳಿ ಬಟ್ಟೆಗೆ ಅರಿಶಿನ ಮಾಡಿ ಮಣ್ಣನ್ನು ಕಟ್ಟಿ ಮನೆಯಲ್ಲಿ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ನಮ್ಮ ಆಸೆ ನೆರವೇರಿದ ಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬಂದು ಆ ಮಣ್ಣನ್ನು ನಮ್ಮ ಮನೆಯ ತುಳಸಿ ತುಳಸಿ ಗಿಡಕ್ಕೆ ಹಾಕಬೇಕು. ಇಟ್ಟಿಗೆ ಪೂಜೆ ಮಾಡಿಸಿದವರು ಏನು ಮಾಡಬೇಕಪ್ಪ ಅಂದರೆ, ಒಂದು ಇಟ್ಟಿಗೆನ ದೇವಸ್ಥಾನದ ಮುಂಭಾಗಕ್ಕೆ ಹಾಕಬೇಕು, ಇನ್ನೊಂದು ಇಟ್ಟಿಗೆನ ಮನೆ ಕಟ್ಟಿಸುವಾಗ ಈಶಾನ್ಯ ಗೋಡೆಗೆ ಸೇರಿಸಿ ಮನೆ ಕಟ್ಟಿಸಬೇಕು. ಇದು ಮಣ್ಣಿನ ಪೂಜೆ ಮತ್ತು ಇಟ್ಟಿಗೆ ಪೂಜೆ ಮಾಡಿಸುವ ವಿಧಾನ. ಮಣ್ಣು ಮತ್ತು ಇಟ್ಟಿಗೆ ಪೂಜೆ ಆದ ನಂತರ ಅದನ್ನು ತೆಗೆದುಕೊಂಡು ದೇವರ ದರ್ಶನಕ್ಕೆ ಹೋಗಬೇಕು. ಈ ದೇವಸ್ಥಾನಕ್ಕೆ ಭಾನುವಾರದಂದು ಜನಸಾಗರವೇ ಹರಿಯುತ್ತದೆ. ಬುಧವಾರ ವಾರವಿದೆ, ಬುಧವಾರ ಭಾನುವಾರವಂತೂ ಜನಸಾಗರವೇ ಹರಿಯುತ್ತದೆ ಎಂದು ಹೇಳಬಹುದು. ಈ ದೇವಸ್ಥಾನ ಬರೀ ಕಲ್ಲಿನಿಂದ ಕಟ್ಟಿರುವುದರಿಂದ ಒಳಗಡೆ ವಾತಾವರಣ ತುಂಬ ತಂಪಾಗಿರುತ್ತದೆ. ಹಾಗೂ ಭೂವರಾಹ ಸ್ವಾಮಿಯ ದೇವಸ್ಥಾನದ ಎದುರುಗಡೆ ರಾಮ, ಸೀತಾ, ಲಕ್ಷ್ಮಣ, ಆಂಜನೇಯ ಗುಡಿ ಇದೆ, ಅಲ್ಲೂ ಕೂಡ ದರ್ಶನ ಮಾಡಬೇಕು. ಹಾಗೆ ದೇವಸ್ಥಾನದಲ್ಲಿ ದಿನ ಅನ್ನದಾಸೋಹ ಕೂಡ ನಡೆಯುತ್ತದೆ. ದೇವಸ್ಥಾನವನ್ನು ತುಂಬ ಸೊಗಸಾಗಿ ಕಟ್ಟುತ್ತಿದ್ದಾರೆ. ನೀನು ಈ ಕ ಎಲ್ಲನೂ ಕೇಳಿದವರಿಗೆ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಮನಸ್ಸಿನಲ್ಲಿರುವ ಮನೆ ಕಟ್ಟುವುದಾಗಲಿ, ಸೈಟ್ ತೆಗೆದುಕೊಳ್ಳುವ ಆಸೆಯಾಗಲಿ ನೆರವೇ ನಿಮ್ಮ ಬಯಕೆಗಳು ನೆರವೇರಲಿ, ನಿಮ್ಮ ಕನಸು ನನಸಾಗಲಿ ಎಂದು ನಾನು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.